ನಾನು ಒಂದು ಸಣ್ಣ ಶಾರ್ಟ್ ಹಾಕಿದ್ದೆ, ಅದರಲ್ಲಿ ಇದೊಂದು ಕತ್ತೆಯ ಶಿಲ್ಪವೇ ಅಂತ ಕೇಳಿ ಇದು ಮಾಡಿದ್ದೆ. ನಾನು ಇನ್ನೊಂದು ಸಲ ನನಗೆ ಡೌಟ್ ಆಯ್ತಿದ್ದು, ಯಾರೋ ಒಬ್ಬರು ಕತ್ತೆಯನ್ನು ಹಿಡ್ಕೊಂಡು ಮೇಯಿಸ್ತಾ ಇರೋ ಹಾಗೆ ಅಂತ ನಾನು ತಿಳ್ಕೊಂಡಿದ್ದೆ. ವಾಸ್ತವವಾಗಿ ಅದು ಅಲ್ಲ. ನೋಡಿ, ಎಷ್ಟೋ ಸಲ ನೀವು ಹಲವಾರು ಶಿಲ್ಪಗಳನ್ನು ಸುಮಾರು ಕಡೆ ನೋಡಿರ್ತೀರ, ಹಂಪೆ ಇತ್ಯಾದಿಗಳಲ್ಲಿ. ಅದು ಒಂದು ಸ್ವಲ್ಪ ಏಕಕಾಲದಲ್ಲಿ ಒಂದು ಪ್ರಾಣಿಯ ಕಾಲು ಮತ್ತು ಹೊಟ್ಟೆ ಇತ್ಯಾದಿಗಳನ್ನು ಬರೆದಿರ್ತಾರೆ. ಒಂದು ಮುಚ್ಚಿದರೆ ಅದು ಆನೆಯಾಗಿಯೂ, ಮತ್ತು ಏಕಕಾಲದಲ್ಲಿ ಅದು ಇನ್ನೊಂದು ಒಂದು ಶಿಲ್ಪ, ಸ್ವಲ್ಪ ಅರ್ಧ ಶಿಲ್ಪವನ್ನು ಮುಚ್ಚಿದರೆ ಅದು ಬಸವ ಅಥವಾ ಎತ್ತಿನ ಹಾಗೆಯೂ ಕಾಣಿಸ್ತದೆ. ಅದೇ ರೀತಿಯಾದ ಚಮತ್ಕಾರನ ಇವರು ಮಾಡಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿದೆ ನೋಡಿ, ಇದು ಇದು ಒಂದು ಶಿಥಿಲವಾದ ಕಟ್ಟಡ. ನೋಡಿ, ಇದು ನೀವು ನೋಡ್ತು ಅಂದರೆ ಒಂದು ಕತ್ತೆ ಮೇಯ್ತಾ ಇದೆ ಮತ್ತೆ ನಿಂತಿದೆ ಈ ಥರ. ಇನ್ನು ಸ್ವಲ್ಪ ಹತ್ತಿರದಿಂದ ನೋಡ್ತಿರೋದ್ರಲ್ಲಿ ನೋಡಿ, ನೋಡಿ ಒಂದು ಕತ್ತೆ ಮೇಯ್ತಾ ಇದೆ. ಅದನ್ನು ಮೇಯುವ ಒಂದು ಭಾಗವನ್ನು ಬಿಟ್ಟರೆ ಕಾಲುಗಳದೇ, ಅದರ ಒಂದು ಶರೀರ ಅದೇ, ಮತ್ತು ನಿಂತಿರುವಂತಹ ಕತ್ತೆ ನೋಡಿ, ಇದು ನಿಂತಿರುವಂತಹ ಕತ್ತೆ. ಅದೇ ನೋಡ್ತಾ ಇದ್ದು ಈ ಕತ್ತೆ ಮೇಯ್ತಾ ಇರೋ ಹಾಗೆ ಅಲ್ವಾ. ಈ ಥರ ಹಲವಾರು ಚಮತ್ಕಾರಗಳಿವೆ. ಇದ್ರ ಮೇಲ್ಗಡೆನ ಈ ಕಂಬ ರೀಯೂಸ್ ಮಾಡಿರೋ ಕಂಬ, ಯಾವುದೋ ಒಂದು ಕಟ್ಟಡವನ್ನು ಕಟ್ಟಲು, ಅದು ಕೂಡ ಪಾಳು ಬಿದ್ದಿದೆ. ಇಲ್ಲಿ ಈ ಥರ ಇದೆ, ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಶಿಥಿಲವಾಗಿರೋ ಒಂದು ಕಟ್ಟಡ ನೋಡಿ, ಇದಕ್ಕೆ ಉಪಯೋಗಿಸಿರುವಂತಹ ಒಂದು ಕಂಬ. ಇದು ಸುಮಾರು ಇಪ್ಪತ್ತು ಅಡಿಯ ಮೇಲಿರುವಂತಹ ಒಂದು ಕಟ್ಟಡ ನೋಡಿ. ಅದು ಶಿಥಿಲವಾಗಿರುವಂತಹ ಗೋಡೆಗಳು ನೋಡಿ. ನಿಮ್ಗೆ ಏನು ಅನ್ನಿಸ್ತು ವಿಡಿಯೋ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲೂ ಐತೆ, ನೀವು ಈ ಥರ ಏನಾದರೂ ನೋಡಿದರೆ ಅದನ್ನು ಕೂಡ ವಿಡಿಯೋದಲ್ಲಿ ಹಾಕಿ. Thank you, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. KannadaKaruNadiga ಚಾನಲಲ್ಲಿ ತುಂಬ ಒಳ್ಳೆ ಒಳ್ಳೆ ವಿಡಿಯೋ ಇದೆ, ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಚಾನಲ್ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, Jai Hind, ಜೈ ಕರ್ನಾಟಕ ಮಾತೆ.